ಇದೇ ಬೆಟ್ಟಕ್ಕೆ ಹತ್ಸ್ಬೇಕು. ಮರಳು ಮರಳು ಮರಳು. ನೋಡ ನೋಡ ಹೆಂಗಿದೆ. ಆಯ್ತು ಬ್ರೋ, ಇರಿ ನಿಮಿಷ. ಆಯ್ತು. ಯಾರ್ದು? ಓ ಇದೇನಾ ಮಣ್ಣು ಹಾಕಿದ್ದಾರೆ ಅಂದ್ರಲ್ಲ, ಮಣ್ಣು ಹಾಕಿದ್ದಾರೆ ಅಂದ್ರು. ಇದು ಮೇಯ್ನು. ಅಲ್ಲಿ ಕಲ್ಲಿದೆ ಫುಲ್ಲು. ಸೊ ಸ್ನೇಹಿತರೆ ನೋಡಿ, ಇದೆ ನಾನು ಹತ್ಸಿದ್ದು. ಅಲ್ಲೊಂದ್ಸರಿ ಬಿತ್ತು ಅಷ್ಟೇ ಗಾಡಿ. ನಮ್ಮ ಅಪ್ಪ ನೋಡಿದ್ರೆ ಮತ್ತೆ ನಮ್ಮ ಅಪ್ಪ ಅಮ್ಮ ಗಾಡಿನ ಹಾಳು ಮಾಡೋಕ್ಕೆ ಹುಟ್ಟಿರೋದು ನನ್ನ ಮಗ ಅಂತ ಹೇಳ್ಬಿಟ್ಟು ಬೈದು. ನೋಡೋಣ ಬನ್ನಿ ಯಾರ್ಯಾರು ಬೀಳ್ತಾರೆ ಅಂತ. ಹಾಂ, ಕಮಾನ್ ಬ್ರೋ, ಕಮಾನ್. ಏ ಪುಷ್ ಮಾಡಿ, ಪುಷ್ ಮಾಡಿ, ಪುಷ್ ಮಾಡಿ. ಬ್ಯಾಕಿರಿ ಬ್ಯಾಕಿರಿ ಬ್ಯಾಕಿರಿ. Very good, very good. ಹುಷಾರು ಹುಷಾರು ಹುಷಾರು, ಜಾರುತ್ತೆ. ಹಾಂ, ರೈಟ್ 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 ರೈಟಲ್ಲಿ ಹೋಗಿ. ಇರೋ ಒಂದು ನಿಮಿಷ, ಹೋಗ್ಬಿಡ್ಲಿ ಅವರು. ಹಾಂ ಬರ್ತೀನಿ ಇರು. ಹೊಡಿ ಮಚ್ಚ, ಹೊಡಿ ಮಚ್ಚ, ಹೊಡಿ, ಆಗತ್ತೆ ಹೊಡಿ. ಹಾಂ, ಲೆಫ್ಟ್ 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 ಹೊಡಿ, ಲೆಫ್ಟ್ ಲೆಫ್ಟ್ ಹೊಡಿ, ಹೊಡಿ ಲೆಫ್ಟು. ಆಫ್ ಮಾಡಬೇಡ ಗಾಡಿ ಇದ್ರು ಹೋಗು. ಏ ಲೆಫ್ಟಲ್ಲಿ ಹೋಗ್ಬಿಟ್ಟು ರೈಟಲ್ಲಿ ಹೋಗು. ಆಫ್ ವೆಚ್ಚಲ್ಲಿ ಹೋಗು ಅಂತ ಇದ್ದೀನಿ, ಹೊಡೆದಾಕ್ಬಿಡ್ತೀನಿ ನನ್ನ ಮಗನೇ. ಲೆಫ್ಟಲ್ಲಿ ಹೋಗ್ಬಿಟ್ಟು ರೈಟಲ್ಲಿ ಹೋಗು. ಅಲ್ಲಿ ರೈಟ್ ತಗೋ. ಆ ರೈಟ್ ರೈಟು ನಿಮ್ದು ಎತ್ಕೊಂಡೇ ಹೋಗೋದು ಬನ್ನಿ.
ಹತ್ತದು ಹತ್ತದು ಹೋಗಿ ನಿಮ್ಮದು. ಒಂದು ನಿಮಿಷ ರೀ, ಹಾಫ್ ಕ್ಲಚ್ ಬಿಟ್ಕೊಳ್ಳಿ, ಇಲ್ಲಾಂದರೆ ಕ್ಲಚ್ ಬಿಟ್ಟು ಹೋಗೋದು ಸಮಸ್ಯೆ ಇರ್ತವೆ, ಸರಿನಾ? ಪುಡಿ ಆಗ್ಬಿಡ್ತವೆ. ನಡ್ರಿ ಅಣ್ಣ, ಪುಷ್ ಮಾಡೋಣ ಅಣ್ಣ, ಎಲ್ಲ ನಾನು ಪುಷ್ ಮಾಡ್ತೀನಿ ಬೇಕಿದ್ರೆ. ಲೆಫ್ಟಲ್ಲಿ ಹೋಗಿ ಅಣ್ಣ. ನೋಡಿ ಬ್ರೋ, ಯಪ್ಪೋ ದೇವ್ರೇ ಭಗವಂತ, ಸೈಲೆನ್ಸ್ ಸೆಟ್ ನೋಡಿ ನೋಡಿ
ನಾನು ಸೊಂಟ ಹಿಡ್ಕೊಂಡು ಐತೆ ಹಂಗಾದ್ರೆ.
ತೋರಿಸಿ ಬ್ರೋ ಹಂಗಾರೆ.
ಹೋಗಿ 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 ಹಂಗೆ ಹೋಗಿ.
ಓಹೋ,
ನನ್ನ ಗಾಡಿನ ಫುಲ್ ಫುಲ್ ರೇಸ್ ಕೊಡಕ್ ಆಗಲ್ಲ. 100% ಪವರ್ ಇರೋದು ನನ್ನ ಗಾಡಿ.
ಹೇಗೆ ನುಗ್ಬಿಡುತ್ತೆ.
ಫುಲ್ ರೋಲ್ ರೋಲ್ ಹೊಡಿತದೆ,
ಇಲ್ಲ ಇಲ್ಲ ಇಲ್ಲ, ನೋಡಿ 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 ನಿಮಿಷ, ಆ ಕಡೆ ಇಲ್ಲ ಮಚ್ಚ ಅಕ್ಕ ಖುಷ್ಕ. ಓ ಇಲ್ಲ, ಟೈರ್ ಸ್ಮೆಲ್ ಬ್ರೋ, ಟೈರ್ ಉತ್ತು ನೋಡಿ, ಅಲ್ಲಿ ಉಜ್ಜಿರೋದು ನೋಡಿ ಕಲ್ಲು. ನನಗೆ ಯಾರಾಯ್ತು ಇಷ್ಟು ದಪ್ಪ ಕಲ್ಲು ಆರ್ತು ಆಲ್ರೆಡಿ. ಈಸಿಯಾಗಿ ಬಂದ್ರಲ್ಲ ಬ್ರೋ ಇವರು, ಎತ್ತು ಇಳಿಸ್ಬಿಡೋದು ಹಂಗೆ. ಏನ್ರ ಮಾಡ್ತಿದ್ದೀರಾ? ನಂಗೂ ಕೊಡಬೇಕು. ಅಯ್ ಸ್ವಲ್ಪ ಕೊಡ್ರ, ಅಯ್ ಈಗಲ್ಲ ಆಮೇಲೆ ಕೊಡು, ಸರಿನಾ? ಒಂದೇ ಒಂದು ಕೊಡು ಆಗತ್ತೆ. ಬನ್ನಿ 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 ಬನ್ನಿ, ಸೂಪರ್. ವೇ ವೇ ನೋಡ್ಕೊಳ್ಳಿ, ವೇ ನೋಡ್ಕೊಳ್ಳಿ. ಇನ್ನೆಲ್ಲ ಈಸಿ ಸ್ನೇಹಿತರೆ, ಒಂದೆರಡೇ ಸ್ಟ್ರೆಚ್ ಅಷ್ಟೇ. ಅದು ಎರಡು ಸ್ಟ್ರೆಚ್ ಅಂದರೆ ಅಷ್ಟು. ಓಹ್, ಇಲ್ಲೊಂದಿದೆಲ್ಲ ಕರೆಕ್ಟು, ಬಟ್ ಇದು ಈಸಿ ಇದೆ, ಅವಾಗ ಕಷ್ಟ ಆಯಿತು.
ಲೇ ಗಜ, ನೀನ್ ಕಣ, ನೀನ್ ಕಣ, ಲೇ ನೀನ್ ಕಣ ಬೇಕಾಗಿರೋದು ನನಗೆ. ಓ ಇಲ್ಲಿ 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 ವೇಲ್ ಬನ್ನಿ. ಒಂದು ನಿಮಿಷ ರೀ, ನಿಮಿಷ ರೀ, ಅಲ್ಲೇ ರೀ, ಅಲ್ಲೇ ರೀ, ನೀವೆಲ್ಲ ಅಲ್ಲೇ ರೀ. ಅಲ್ಲೇ ಯಾಕೆ ಹೋದ್ರಿ? ಇಲ್ಲೇ ಬರ್ಬೋದಿತ್ತಲ್ಲ ಅಣ್ಣ. ನೀವು ಈ ಕಡೆ ತಳ್ತೀರಾ?
ತಲ್ತೀನಿ, ನೀನು ಆ ಕಡೆ ನಿಂತ್ಕೊ.
ನಾನು ಆ ಕಡೆ ನಿಂತ್ಕೊತೀನಿ, ನಾನು ಹಿಂದೆ ನಿಂತ್ಕೊತೀನಿ ಬನ್ನಿ ಅಣ್ಣ.
ಇರು ರಾಹುಲ್, ಬ್ರೇಕ್ ಬಿಡು. ಹಿಡ್ಕೊ, ಹ್ಯಾಂಡ್ ರೈಟ್ ಮಾಡು. ಇವಾಗ ಓಡಿಸು,
ಹಾಂ, ಈ ಕಡೆ ಹೋಗು.
ಓಡಿಸು, ಹೋಗುತ್ತೆ.
ಓಲಲ್ಲೇ ಓಡಿಸಿ. ಒಂದು ನಿಮಿಷ, ನಿಮಿಷ, ನಿಮಿಷ. ಹೋಲು ಹೋಲು
ನೀನು ಹಿಡ್ಕೊ, ಹಿಡ್ದ ತಕ್ಷಣ ಲಾಕ್ ಮಾಡು ಅದ್ರಲ್ಲಿ.
ಲಾಕ್ ಮಾಡಿ ಆ ಕಡೆಗೆ. ಹಾಂ ಹಾಂ, ಈಗ ಕುತ್ಕೊಳ್ಳಿ, ಕುತ್ಕೊಂಡ್ರಾ? ಈಗ ಹೊಡಿಬೋದು, ಹೊಡೀರಿ.
ಏನಲ್ಲಿ ಹೋಗುತ್ತೆ.
ಲೇ ಹಂಗೆ ಹೋಗಿ, ಹಂಗೆ ಹೋಗಿ. Very good, very good, very good. ಹೇ ಓಲಲ್ಲೇ ಹೊಡೀರಿ. ಕೂರ್ಸ್ಕೊಳ್ಳಿ, ಕೂರ್ಸ್ಕೊಳ್ಳಿ, ಕೂರ್ಸ್ಕೊಳ್ಳಿ. ಹಾಂ, ಕೂರ್ಸ್ಕೊಳ್ಳಿ. ಕಮಾನ್, ಓಲಲ್ಲೇ ಬಾ, ಓಲಲ್ಲೇ ಬಾ. Very good, very good. ಬನ್ನಿ ಬನ್ನಿ, ಹೋಗುತ್ತೆ ಬ್ರೋ, ನಿಮ್ದು ಪಕ್ಕ ಹೋಗೋದು, ಬನ್ನಿ. ಹಾಂ, ಓಲ್ ಹೋಲ್ ಹೋಲ್, ಬನ್ನಿ ಬನ್ನಿ. ನಿಧಾನ ನಿಧಾನ, ಜಾರುತ್ತೆ, ಸ್ಕಿಡ್ಡಾಗ್ಬಿಡುತ್ತೆ. ಹಾಂ, ಹಂಗೆ ಬನ್ನಿ ಬನ್ನಿ ಬನ್ನಿ. ಸೂಪರ್. ಹಾಂ, ಇಲ್ಲಿ ಇಲ್ಲಿ ಈ ಕಲ್ ಮೇಲೆ ಹತ್ಸಿ, ಕಲ್ ಮೇಲೆ ಹತ್ಸಿ, ಕಲ್ ಮೇಲೆ. ಹಾಂ ಹಾಂ, ನೋ ನೋ ನೋ, ಹಿಂದೆ ಹೇಳ್ಕೊಳ್ಳಿ ಬ್ರೋ. ಹಾಂ, ಹಂಗೆ ಹಿಂದೆ ಹೇಳ್ಕೊಳ್ಳಿ. ಹೊಡಿ ಹೊಡಿರಿ. ಹಾಂ, ಕಲ್ ಮೇಲೆ ಹತ್ಸಿ, ಹೊಡ್ರಿ ಹೊಡ್ರಿ. ಹೊಡಿಬೇಕು ಹೊಡಿಬೇಕು ಬ್ರೋ. ಬ್ರೋ, ಅದು ಮುಚ್ಚಳ ಇದು ತೆಗೀರಿ ಬ್ರೋ, ಆ ಮಾಸ್ಕ್ ತೆಗೀರಿ ಫಸ್ಟು. ನಿಮ್ಮ ಲೆಫ್ಟ್, ನಿಮ್ಮ ಲೆಫ್ಟ್ ಬ್ರೋ. ಗುಂಡಿಗಿಳಿಸ್ಕೊಳ್ಳಿ, ಗುಂಡಿಗಿಳಿಸಿ, ಗುಂಡಿಗಿಳಿಸಿ. ಇವನ್ ಬೇಕಿದ್ರೆ ಬಂಡೆ ಮೇಲೆ ಹತ್ತಿಸ್ತಾನೆ ಬೇಕಿದೆ ಈಗ. ನೋಡಿ ಮತ್ತೆ ಗುಂಡಿಗೆ ಹೇಳ್ಕೊ. ಸೂಪರ್. ಹಾಂ, ನಡಿ ನಡಿ, ಸ್ಟ್ರೈಟ್ ನಡಿ. ಹೋಗು, ಹಂಗೆ ಹೋಗು, ಪರವಾಗಿಲ್ಲ. ಹೋಗು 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 ಹೋಗು. ಸೂಪರ್. ಮಿರರ್ ಹೋಯ್ತಲ್ಲ ಅಣ್ಣ. Super super. ನಾನು ಹೀರೋ ಹೋಂಡಾ ತಂದಿದ್ರು ಓಡಿಸ್ತಿದ್ದೆ ಸ್ನೇಹಿತರೆ, ನಿಜವಲ್ಲೂ. ಈ ಬುಲೆಟು, ಎಕ್ಸ್ಪಲ್ಸು, ಹಿಮಾಲಯನ್ನು ನೋ. ನೋಡಿ ಸ್ನೇಹಿತರೆ, ಜೀವನದಲ್ಲಿ ಶಂಟ ಏನಿಲ್ಲ, ಈ ಥರ ಬನ್ನಿ, ಆಫ್ ರೋಡು ಹೊಡೀರಿ. ಇದೆಲ್ಲ ಇರಲೇ ಇಲ್ಲ ಗುರು, ನಾನು ಬಂದಾಗಲೇ ಇವೆಲ್ಲ ಬರಬೇಕಾ? ಹಾಂ, ಇಲ್ಲೇ ಸೈಡಲ್ಲಿ ಹೋಗೋಣ. ಸೈಡಲ್ಲಿ ಹೋಗೋಕೆ ಬಂದಿರೋದು ನಾನು. ಎಗರ್ಸೋಣ ಏನು ಸೈಡಲ್ಲಿ ಹೋಗೋದು, ಅಲ್ಲೇ ಮನೆ ಹತ್ರನೇ ಹೊಡ್ಕೊತಿದ್ದೆ ಬೈಕ್ನ. ಸೂಪರ್. ನಾನು ಕ್ಯಾಮ್ರಾನ ನೋಡಬೇಕು, ಈ ಕಡೆ ರೋಡಲ್ಲಿ ನೋಡಬೇಕು ಅಂದರೆ ಎಷ್ಟು ಕಷ್ಟ ಇರ್ಬೋದು ನೋಡಿ ಸ್ನೇಹಿತರೆ. ನಿಮಗೆ ಎಕ್ಸ್ಪೀರಿಯನ್ಸ್ ಇದ್ದರೆ ಹೊಡೀರಿ, ಇಲ್ಲ ಅಂದರೆ ದಯವಿಟ್ಟು ಬರೋಕ್ಕೆ ಹೋಗಬೇಡಿ. ಬನ್ನಿ, ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತೇಳಿದ್ರೆ, because experience made man perfect ಅಂತಾರ. ಅಯ್ಯಪ್ಪ, ಓಹೋ, ಬಂಡೆ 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 ಬಂಡೆ. ಹಾಂ, ಈಸಿ ಇದೆ ಗುರು. ಓ, reached the point bros. ನಿಮ್ಮ ರೈಟ್ ಬನ್ನಿ ಎಲ್ಲ, ಎಲ್ಲ ನಿಮ್ಮ ರೈಟ್ ಬನ್ನಿ, ಎಲ್ಲ ಪಾರ್ಕ್ ಹಾಕಿ ಬಂದು. Very good, very good, super guys, well done, well done bro. ಮಚ್ಚೆ ವೆಲ್ ಡನ್ ಮಚ್ಚ.
ಕಾಲೇ ಇಟ್ಟಿಲ್ಲ ಕೆಳಗಡೆ ಎಲ್ಲೂ ಕೇಳೋಣ.
ಕಂಗ್ರ್ಯಾಚುಲೇಷನ್ಸ್, ನಿಮಗೆ ಮಕ್ಕಳಾಯ್ತಾ ಇಲ್ಲ.
ಅಣ್ಣ congratulation
Congratulations, safe climbing, safe climbing, congratulation.
bro, congratulation brother, congratulation. ಹಾಂ ಬನ್ನಿ ಕುತ್ಕೊಳ್ಳೋಣ. ಸೊ
ಹತ್ತದು ಸ್ನೇಹಿತೆ ಹೊರಟ್ರು. ಸ್ನೇಹಿತರೆ, ನೀವ್ಯಾಕೆ ಬರೋದು?
ಹೊರಣ ಬ್ರೋ. ಸೊ ಬಸವಣ್ಣ ಇನ್ನೊಂದು ಅಬ್ಸರ್ವ್ ಮಾಡಿದ್ದು, ದೇವಸ್ಥಾನ ಇದೆ, ಓಕೆ. ಅಲ್ಲಿ ಬಸವಣ್ಣ ಎಡ್ಗಾಲಲ್ಲಿ ಒಂದು ತಲೆಬುರುಡೆನ, ಅಂದರೆ ಯಾವುದೋ ರಾಕ್ಷಸನ ಒಂದು ಕಾಲು ಮೆಟ್ಟಿರೋ ಥರ ಇದೆ. ಅದು ಏನು ಅಂತ ಇಷ್ಟ ಇದ್ದರೆ ದಯವಿಟ್ಟು ತಿಳಿಸಿ ಸ್ನೇಹಿತರೆ. ಬನ್ನಿ ಈಗ ಇಳಿಯುವಂಥ ಕಾರ್ಯಕ್ರಮ. ಬಾಯ್ಸ್, ಇಳಿಯೋದು ಒಂದು ಸ್ವಲ್ಪ ಓಕೆ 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 ಅನ್ಸ್ಬಿಡುತ್ತೆ. ಸೊ ಸ್ನೇಹಿತರೆ, ಎಲ್ಲ ಆಯಿತು. ಒಳ್ಳೆ ಒಂದು ಅಚಲು ಬೆಟ್ಟದ ಒಂದು ಹಿಲ್ಸ್ನ ಟಾಪ್ನ ಕವರ್ ಮಾಡೋದು. ಯಾಕ್ರೋ? ಹೌದಾ, ಸರಿ ಬರಲಾ? ನಿಧಾನ ಕಣೋ. ಮುಂದೆ ಹೋಗೋನು ಅವನು ಒಂದು ಸ್ಟ್ರಕ್ಚರಲ್ಲಿ ಹೋಗ್ತಾನೆ, ನೀವು ಹಿಂದೆ ಇರೋರು ಏನು ಮಾಡ್ತೀರಾ ಅಂತ ಹೇಳಿದ್ರೆ ಅವನು ಸಮವಾಗಿ ಹೋಗ್ಬೇಕು ಅಂತ ಹೇಳಿದ್ರೆ ಆಫ್ ರೋಡಿಂಗಲ್ಲಿ ಹೋಗ್ಬೇಕಂತ ಇಲ್ಲ. ಸೊ ದಯವಿಟ್ಟು ನೀವು ರೋಡ್ನ ನೋಡಿಕೊಂಡು ಓಡಿಸಿದ್ರೆ ಉತ್ತಮ ಅಂದ್ಕೊಳ್ತೀನಿ. ಸೊ ಅವರು ಹೋದಂಗೆ ನಾವು ಹೋಗ್ಬೇಕು ಅಂತ ಹೇಳಲ್ಲ, ನಿಮಗೆ ಅಡ್ಜಸ್ಟಬಲ್ ಹೆಂಗಿರುತ್ತೆ ಹಂಗೆ. ಓಕೆ, ಇಳಿತು ದಾನ. ಎಸ್, ಪಿಕಪ್ ತಗೊಂಡ. ನಮ್ಮದು ಬುಲೆಟ್ ಅಲ್ವಾ, ಸೊ ಸೈಲೆನ್ಸರ್ ಎಲ್ಲ ಡೌನ್ ಇರುತ್ತೆ, ಗ್ರೌಂಡ್ ಕ್ಲಿಯರೆನ್ಸ್ ಸ್ವಲ್ಪ ಸ್ವಲ್ಪ ಕಡಿಮೆ ನಮ್ಮದು. ಹಂಗೆ ಬಂದ್ಬಿಡ್ತೀನಿ ರೀ, ಹಂಗೆ ಅಲ್ಲೇ ರೀ, ಅಲ್ಲೇ ರೀ. ಅಲ್ಲಿ ಜಾಗ ಇದೆಯಾ?
ಗುಂಡಿಲೇ ಇಳಿಸೋ.
ಇನ್ನೊಂದಷ್ಟು ಗಾಡಿಗಳು ಹಚ್ಚಕ್ ತಯಾರಾಗೋರೆ.
ಹೌದಾ, ಪರವಾಗಿಲ್ಲ ಬ್ರೋ. ಹೌದು ಬ್ರೋ, ಬ್ರೋ ಇದೊಂದೇ ಚೆನ್ನಾಗಿದೆ ಹೋಗಿ ಬ್ರೋ.
ಏರೋಪ್ಲೇನಲ್ಲಿ ಹೋಯ್ತಾರ ಇದೇ ರೋಡು. ಇದೊಂದೇ.
ಕಬ್ಬಣ ಬ್ರೋ ಇರ್ಬೇಕು. ಈ ಕಡೆ ಬಂದ್ಬಿಡಿ, ನಾನು ಆ ಕಡೆ ಹೋಗ್ಬಿಡ್ತೀನಿ. ಬಿಡಿ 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 ಬಿಡಿ. ಹಾಂ ಇರಲಿ, ಅದನ್ನು ತೊಗೊಬನ್ನಿ ಬ್ರೋ. ಗ್ಲೌಸ್ ಬ್ರೋ. ಚಿನ್ನ ಸ್ಲೋ ಮಾಡು ಚಿನ್ನ. Thanks bro. ಹತ್ತುತ್ತೆ ಬ್ರೋ. ಬ್ರೋ ಸಪೋರ್ಟ್ ಕೊಟ್ಟರೆ ಎಲ್ಲರೂ ಹತ್ತಿಸ್ಬೋದು. ಒಬ್ಬೊಬ್ರಾಗ ಅಲ್ಲಿ ನಿಂತ್ಕೊಂಡ್ರೆ ಆಗಲ್ಲ. ಇಲ್ಲೊಬ್ರು ನಿಂತ್ಕೊಳ್ಳಿ, ಅಲ್ಲೊಬ್ರು ನಿಂತ್ಕೊಳ್ಳಿ, ಎಕ್ಸ್ಟ್ರಾ ಕೊಡ್ಕೊಂಡು ನೋಡ್ಕೊಳ್ಳಿ ಅಷ್ಟೇ, ಇನ್ನೇನಿಲ್ಲ. ಹತ್ತುತ್ತೆ ಹೋಗಿ ಬ್ರೋ. ಈ ಗಾಡಿನ ಒಂದು ಸ್ವಲ್ಪ ತೆಗಿಬೇಕಿತ್ತು. ಪರಲ್ಲ ಪರಲ್ಲ, ಬನ್ನಿ. Slow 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 slow. Okay, so finally completed. ಅಪ್ಪಾಜಿ ಬರ್ತೀನಿ ಅಣ್ಣ, thanks ಅಣ್ಣ, ಬಾಯ್ ಅಣ್ಣ.
ಓಕೆ, ಬಾಯ್ ಬಾಯ್.
ಸಿಗೋಣ. ಓಕೆ, ನೀವು ಹೆಂಗೆ ಬರ್ತೀರಾ? ಹಿಂಗೆ ಬಾಯ್ ಬ್ರೋ, ಬಾಯ್ ಬಾಯ್.
ಹಾ, ಬಾಯ್ ಬಾಯ್.
ಹಾಂ ಬಾಯ್ ಬ್ರೋ. ಸೊ ನೋಡಿ, ತೋ ಮಾಡ್ಕೊಂಡು ಹೋಗ್ತವ್ರೆ. ಇನ್ನೂ 10 ಕಿಲೋಮೀಟ್ರ್ ತೋ ಮಾಡ್ಬೇಕು ಪಾಪ ಅವರು. ಸ್ನೇಹಿತರೆ ನೋಡ್ಕೊಂಡ್ರಲ್ಲ, ತುಂಬ ಖುಷಿ ಆಯಿತು. ಒಳ್ಳೆ ಗ್ರೂಪ್ ಜೊತೆ ಸೇರಿಕೊಂಡು ನ್ಯೂ ರೈಡರ್ಸ್ನ ಮೇಂಟೈನ್ ಮಾಡಿಕೊಂಡು ಹೆಂಗೆ ಹೊಡಿತಾರೋ ಏನು ಮಾಡ್ತಾರೋ ಅನ್ನೋದೆಲ್ಲ ತಲೆಯಲ್ಲಿತ್ತು. ಬಟ್ ಚೆನ್ನಾಗಿ ಮಾಡಿದ್ರು ಆಫ್ ರೋಡಿಂಗು ಕೂಡ. ಹೊಸ ಹೊಸ ರೈಡರ್ಸ್ ಜೊತೆ ಸಿಗೋಣ, ನೀವು ಬನ್ನಿ, ಸಾಥ್ ಕೊಡಿ. ಅಚಲ ಬೆಟ್ಟದ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, Comment ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಪೇಜ್ನ ಫಾಲೋ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಇದು ನಿಮ್ಮ MK Payaniga signing off. Bye, take care all. ಒಳ್ಳೊಳ್ಳೆ ಕಂಟೆಂಟ್ ಕ್ರಿಯೇಟರ್ನ ಬೆಳೆಸೋ ಪ್ರಯತ್ನ ಅಂತೂ ಬಿಡೋಕೆ ಹೋಗ್ಬೇಡಿ. Love you all.